ನಾನು ಈ ಅಧಿಕಾರಿಗಳ ಮೇಲೆ ಬರೀ ನಂಬಿಕೆ ಇಟ್ಟಿರಲಿಲ್ಲ, ನಾನು ಬರೀ ನಂಬಿಕೆ ಇಟ್ಟಿರಲಿಲ್ಲ, ವಿಶ್ವಾಸ ಇಟ್ಟಿದ್ದೆ. ಕೇಳ್ಬೋದು ನೀವು, ನಂಬಿಕೆ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು ಅಂತ. ಒಂದು ನಿಮಿಷದಲ್ಲಿ ಹೇಳ್ತೀನಿ ನಂಬಿಕೆ ಮತ್ತು ವಿಶ್ವಾಸದ ಡಿಫ್ರೆನ್ಸನ್ನು. ಇದೇ ರೀತಿ ಒಂದು ಫಂಕ್ಷನ್ ನಡಿಬೇಕಾದ್ರೆ ಈ ದೊಂಬರಾಟ ಆಡ್ತಿರ್ತಾರೆ. ದೊಂಬರಾಟ ಅಂದ್ರೆ ಎರಡು ಕಡೆ ಕೋಲಿಟ್ಟು ನಡುವೆ ತಂತಿ ಕಟ್ಟಿರ್ತಾರೆ. ಆ ತಂತಿ ಮೇಲೆ ಒಬ್ಬ ಒಂದು ಕೋಲಿಟ್ಟು ಬ್ಯಾಲೆನ್ಸ್ ಮಾಡಿ ನಡೀತಾ ಇರ್ತಾನೆ. ಅದನ್ನೆಲ್ಲ ಜನ ನೋಡ್ತಾ ಇರ್ತಾರೆ, ಸಾವಿರಾರು ಲಕ್ಷಾಂತರ ಜನ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ ಎಲ್ಲರೂ. ಚಪ್ಪಾಳೆ ಹೊಡೆದಾದ್ಮೇಲೆ ಅವನು ಅವರ ಮಗುನ ತೆಗೆದುಕೊಂಡು ಬ್ಯಾಲೆನ್ಸ್ ಮಾಡ್ತಾನೆ. ಮತ್ತೆ ಎಲ್ಲ ಚಪ್ಪಾಳೆ ಹೊಡಿತಾರೆ. ಕೊನೆಗೆ ಅವನು ಹೇಳ್ತಾನೆ, ನನ್ನ ಹೆಂಡ್ತಿನ ನಾನು ಹೆಗಲ ಮೇಲೆ ಕೂರಿಸಿ ನಾನು ಆ ತಂತಿ ಮೇಲೆ ನಡೀತೀನಿ ಅಂತ. ಎಲ್ಲ ಜನ ಹೌದು ನೀನು ನಡೀತೀಯ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅವ್ರಂಗೆ ನಡೀತೀಯ ಅಂತ? ಅವನಿಗೆ ಅವನ ಮೇಲೆ ನಂಬಿಕೆ ಇದೆ, ಅವನು ಹೆಂಡ್ತಿನ ಹೆಗಲ ಮೇಲೆ ಕೂರಿಸಿ ತಂತಿ ಮೇಲೆ ನಡೀತಾನೆ ಅಂತ ನಂಬಿಕೆ ಇದೆ. ಆಮೇಲೆ ಅದಾದ್ಮೇಲೆ ಅವನು ಹೇಳ್ತಾನೆ, ನೀವು ಯಾರಾದ್ರೂ ನನ್ನ ಜೊತೆ ಬರ್ತೀರಾ, ನಿಮ್ಮನ್ನು ಹೊತ್ಕೊಂಡು ನಾನು ನಡೀತೀನಿ ಅಂತ ಹೇಳಿ. ಯಾರೂ ಹೋಗಲ್ಲ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ. ಅವನ ಹೆಂಡ್ತಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ ನೀನು ಮಾಡ್ತೀಯ ಅಂತ ಅವನಿಗೆ ಕಾನ್ಫಿಡೆನ್ಸ್ ತುಂಬ್ತಾರೆ. ಬಟ್ ನೀವು ಯಾರಾದ್ರೂ ಬರೀ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹತ್ತಲ್ಲ, ಎದುರ್ತಾರೆ. ಯಾಕೆಂದ್ರೆ ಅವನು ಅಲ್ಲಿ ಏನು ತಂತಿ ಮೇಲೆ ನಡೀತಾ ಇದ್ದಾನೆ ದೊಂಬರಾಟ ಮಾಡೋವನು, ಅವನ ಮೇಲೆ ನಿಮಗೆ ನಂಬಿಕೆ ಇದೆ, ಬಟ್ ವಿಶ್ವಾಸ ಇಲ್ಲ ನಿಮಗೆ. ವಿಶ್ವಾಸ ಇದ್ರೆ ನೀವು ಕೂಡ ಅದ್ರ ಮೇಲೆ ನಡೀತಾ ಇದ್ರಿ, ಅದ್ರ ಮೇಲೆ ಅವನ ಮೇಲೆ ಮೇಲೆ ಕೂರ್ತಾ ಇದ್ರಿ. ಹಾಗೆ ನಾನು ಈ ಎಲ್ಲ ಏನು ಐವತ್ತು ಅರವತ್ತು ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದರೂ ಯಶಸ್ಸು ಬರಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇತ್ಲಿ ಅಂತ ಹೇಳ್ತಾ, ಇವತ್ತು ನಾವು ಮೂರು ದಿನಗಳ ಒಂದು ಬಹಳ ಯಶಸ್ಸನ್ನು ಗಳಿಸಿದ್ದೀವಿ Hampi ಉತ್ಸವದಲ್ಲಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ, ಏನಾದರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ರೆ ನಾವು ಅವನ್ನ ಗೌರವಿಸ್ತೀವಿ. ಟೀಕೆ ಟಿಪ್ ನಾನು ಹೇಳ್ತಾ ಇದ್ರು ಸರ್, ಅಲ್ಲಿ ಏನೋ ಅದನ್ನು ಹೇಳ್ತಾ ಇದ್ರು, ಸ್ವಲ್ಪ ಲೇಟ್ ಆಯಿತು ಅಂತಿದ್ರು, ಅಲ್ಲಿ ಏನೋ ಹೋಗ್ಬೇಕಿತ್ತು ಅಂತ. ಟೀಕೆ ಟಿಪ್ಪಣಿಗಳು ಸಹಜ. ಟೀಕೆ ಟಿಪ್ಪಣಿಗಳು ಬಂದಾಗಲೇ ನಾವು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ. ನಿಮ್ಮ ಎಲ್ಲ ಟೀಕೆ ಟಿಪ್ಪಣಿಗಳನ್ನು ಗೌರವಿಸ್ತೀವಿ. ನೀವು ನಮಗೆ ಅಭಿನಂದಿಸಿದ್ದಕ್ಕೆ ನಾವು ನಿಮ್ಮ ನಮಸ್ಕರಿಸ್ತೀವಿ. ಮುಂದಿನ ವರ್ಷ ಆ ರೀತಿ ಯಾವುದೂ ಸಣ್ಣ ಪುಟ್ಟ ಲೋಪದೋಷ ಬರದೇ ರೀತಿಯಾಗಿ ನಾವು ಕ್ರಮ ವಹಿಸ್ತೀವಿ. ಯಾವುದೇ ಒಂದು ಸಭೆಗಳಿರ್ಬೋದು, ಬಹುಶಃ ಯಾರಾದರೂ ಮನೆಯಲ್ಲಿ ಮದುವೆ ಮಾಡಿದ್ರೆ ಗೊತ್ತಿರುತ್ತೆ, ಒಂದು ಸಣ್ಣ ಎರಡು ಸಾವಿರ ಜನ ಮದುವೆ ಬಂದರೆ ಅವ್ರನ್ನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ. ಲಕ್ಷಾಂತರ ಜನ ಬಂದಿದ್ದೀರಿ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಕಲಾವಿದರನ್ನು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಲಗಲಿಕ್ಕೆ ಊಟ ವ್ಯವಸ್ಥೆ, ವಸತಿ ಎಲ್ಲ ಸಣ್ಣ ಪುಟ್ಟ ದೋಷಗಳಾಗಿರುತ್ತೆ. ನೀವು ಲಕ್ಷ ಜನ ಇದ್ರೆ ಎರಡು ಲಕ್ಷ ಕಣ್ಣು, ನನಗಿರೋದು ಎರಡೇ ಕಣ್ಣು. ಎರಡು ಕಣ್ಣಲ್ಲಿ ನಿಮ್ಮೆಲ್ಲ ಲೋಪದೋಷಗಳು ಬರದೇ ರೀತಿಯಾಗಿ ನೋಡ್ಬೇಕಾಗಿದ್ದು ನನ್ನ ಟೀಮ್ ಕೆಲಸ ಮಾಡಿದೆ. ಆ ಟೀಮ್ಗೆಲ್ಲ ಯಶಸ್ಸು ಹೋಗ್ಬೇಕು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾನ್ಯ ಗೌರವಾಯುತ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಗೋಯಪ್ಪ ಸರ್ ಅವರು ಈ ಬಗ್ಗೆ ಮಾತಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. Thank you, thank you very one.
Sir ಬರೀ.